ಗಾಡಿ overload ಐತೆ, ಹಾಗಾಗಿ ಸಿಂಗಲ್ ರೋಡಾಗಿ ಬರಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ಮಾಲ್ ಡ್ರೈ ಆಗಿಲ್ಲ, ನೋಡ್ಬೋದು overload ಹಂಗೆ ಐತೆ. ಇವಾಗ ಬಾರ್ಡ್ರಿಗೆ ಹೋಗ್ಬಿಟ್ಟು stepney ಬಿಚ್ಚಿ ಮುಂದಕ್ಕೆ ಹೋಗ್ಬೇಕು. ಏನಂದರೆ stepney ಬಿಚ್ಚಿ ಕೆಳಗಿಟ್ಟಿದ್ದೀವಿ, ಗಾಡಿ ಇಲ್ಲೈತೆ, ಬಾರ್ಡ್ರ್ ಇಲ್ಲೈತೆ. stepney ತಳ್ಕೊಂಡು ಆ ಕಡೆಗೆ ಹೋಗ್ಬೇಕು. ದುಡ್ಡು ದುಡ್ಡು ದುಡ್ಡು. ಎಂ ಪಿಲಂತೂ ಬಾರ್ಡ್ರುಗಳಾಗೆ ಖಾಲಿ ಗಾಡಿಗೂ ಐನೂರು ರೂಪಾಯಿ ಇಸ್ಕೊಂಡು ಕಳಿಸ್ತಾರೆ. ಖಾಲಿ ಗಾಡಿ ನಾವು ಎಂ ಪಿಯಿಂದ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಂದ್ರೆ ಐನೂರು ರೂಪಾಯಿ ಕೇಳ್ತಾರೆ. ಇಲ್ಲ ಅಂತ ಬಾಡ್ ದರಿದ್ರು ಬಾರ್ಡ್ರುಗಳು. ಫೈನಲಿ ಟೋಲ್ ಹತ್ರ ಬಂದ್ವಿ. ಟೋಲ್ ಪಾಸ್ ಮಾಡಿ ಮುಂದೆನೇ ಬಾರ್ಡ್ರ್ ಇರೋದು, ಹೋಗೋಣ. ಸದ್ಯಕ್ಕೆ ನಮ್ಮ ಗಾಡಿ ಅಲ್ಲಿ ನಿಂತೈತೆ, ಪೆಟ್ರೋಲ್ ಬಂಕ್ ಇಲ್ಲಿತ್ತು. ಸಂದೀಪ ತಾಂಬಂದು ಗಾಡಿ ಇಲ್ಲಿ ನಿಲ್ಲಿಸಿ ನನ್ನ ಎಬ್ರಿಸ್ದ. ಟೈಮ್ ಬಂದು ಎಷ್ಟು ಸಂದೀಪ ಟೈಮು? ಹತ್ತುವರೆ. ಹತ್ತುವರೆಗೆ ಎಬ್ರಿಸಿದ್ದು. ಇವಾಗ ಟೈಮು ಹನ್ನೊಂದು ಗಂಟೆ. ಹಿಂದೆ ಏನು ಹೋಟ್ಲು ಕಾಣ್ತಾಯಿತ್ತು ಅಲ್ಲಿ ಊಟ ಗೀಟ ಎಲ್ಲ ಮಾಡ್ಕೊಂಬಂದ್ವಿ ಆಲ್ರೆಡಿ. ಇವಾಗ ಇಲ್ಲಿಂದ ಹೋಗ್ಬೇಕು, ಅಂಕಲ್ ಮುಂದೆ ಹೋದ್ರು. ಇಲ್ಲಿಂದ ನಾನ್ ಸ್ಟಾಪ್ ಹೊಡಿಬೇಕು. ಟೈಮ್ ಅಂತೂ ವೇಸ್ಟ್ ಆಗ್ಬಿಟ್ಟೈತೆ, ಟೈಮ್ ಕವರೇ ಆಗಿಲ್ಲ. ಹೆಚ್ಚು ಕಡಿಮೆ ಒಂದು ಸಾವಿರ ಕಿಲೋಮೀಟ್ರ್ ಕವರ್ ಮಾಡೋಕ್ಕೆ ಇಪ್ಪತ್ತೇಳು ಅವರ್ ಟೈಮ್ ತಗೊಂಡಿದ್ದೀವಿ. ಏನಪ್ಪ,
ಅಹಮದ್ ನಗರಿಂದನೇ ರೋಡ್ಸ್ ಆಗಿಲ್ಲ.
ನಗರಿಂದ ಈ ಕಡೆಗೆ ರೋಡ್ಸ್ ಆಗಿಲ್ಲ. ಬಟ್ ನಾವು C Maharashtra single road choose ಮಾಡಿದ್ದೆ ನಾವು ಮಾಡಿದ ತಪ್ಪು. ಬಟ್ ಏನು ಮಾಡೋಕ್ಕಾಗಲ್ಲ, ಗಾಡಿ overload ಐತೆ, ಹಾಗಾಗಿ ಸಿಂಗಲ್ ರೋಡಾಗಿ ಬರಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ಅಂಕಲ್ ಓನಾ ನಡ್ರಿ, ಓನ್ರಿ ಅಂಕಲ್. ಊಟ ಗೀಟ ಎಲ್ಲ ಸೆಟ್ ಆಯ್ತು ಹೆಂಗೆ?
ಚೆನ್ನಾಗಿದೆ,
ಚೆನ್ನಾಯ್ತಾ? ಓ, ಅದಕ್ಕೆ ರಾಜಸ್ಥಾನ ನಮ್ಗೆ ಕರ್ಕೊಂಬಂದಿದ್ದು.
ಒಳ್ಳೆ ಊಟ. ಹ್ಞೂ ಹ್ಞೂ ಚೆನ್ನಾಗಿದೆ.
ದಾಲು ಚ ಚಪಾತಿ ಸಿಗ್ತದೆ ಅಂತ ದಾಲು ಚಪಾತಿ ತಿನ್ಕೊಂಬಂದ್ವಿ. ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗ್ಬೇಕು.
ಲಸ್ಸಿ ಲಸ್ಸಿನು.
ಲಸ್ಸಿ, ಹಾಂ, ಲಾಸ್ಟಿಗೆ ಲಸ್ಸಿ ಕುಡ್ದಿದ್ದಕ್ಕೆ ಮನಸ್ಸು ನಮ್ಮ ಮನಸ್ಸು ತೃಪ್ತಿ ಆಯ್ತು. ಇಲ್ಲಿ ಟಾಟಾ ಸೆಂಟ್ರ್ ಹತ್ರ ನಿಲ್ಸಿದ್ವಿ, ಸರ್ವಿಸ್ ಸೆಂಟ್ರ್ ಹತ್ರ ಹೋಗೋಣ. ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋದ್ರೆ ಹೈವೇ ಸಿಗುತ್ತೆ, ಅಲ್ಲಿಂದ ಆರಾಮಾಗಿ ಹೋಗ್ಬೋದು. ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಹೋಗೋದೇ ನಮ್ಗೆ ಇವಾಗ ನರಕ. ಫೈನಲ್ ಆಗಿ ಅಂತೂ ಇಂತೂ ಮಾಲೆಗಾವ್ ರೀಚ್ ಆದ್ವಿ. ಇವಾಗ ಇಲ್ಲಿಂದ ಹೈವೇ, ಇಲ್ಲಿಂದ ರೈಟ್ ಎತ್ಕೊಂಡು ದುಲೆ, ದುಲೆಯಿಂದ ಸೀದಾ ಮಹಾರಾಷ್ಟ್ರ ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಎಂ ಪಿ ಒಳಗೆ ಎಂಟ್ರಿ ಆಗೋದು, ಇಂದೋರ್ ಕಡೆ ಹೋಗೋದು. ಇಂದೋರಿಂದ ಸ್ವಲ್ಪ ಹಿಂದೆನೇ ಲೆಫ್ಟ್ ಹೊಡ್ಕೊಂಡು ಹೋಗೋದು. ರೋಡೆಲ್ಲ ತೋರಿಸ್ತೀನಿ ಬರ್ರಿ. ಸದ್ಯಕ್ಕಂತೂ ಮಾಲೆಗಾವ್ ಹೈವೇ ರೀಚ್ ಆಗಿದ್ದೀವಿ. ಇವತ್ತು ನೈಟೆಲ್ಲ ಮತ್ತೆ ನೆಕ್ಸ್ಟ್ ಹೈವೇಗೆ ಹೊಡೆಯೋದು. ಇವಾಗ ಟೈಮ್ ಆಲ್ರೆಡಿ ಹನ್ ಹನ್ನೊಂದು ಮುಕ್ಕಾಲು. ಇವತ್ತು ನೈಟ್ ಫುಲ್ಲು, ನಾಳೆ ಮಧ್ಯಾಹ್ನದವರೆಗೂ ನಾನ್ ಸ್ಟಾಪಾಗಿ ಹೈವೇಗೆ ಡ್ರೈವ್ ಮಾಡೋದು ಗಾಡಿನ. ಟೈಮು ಕರೆಕ್ಟಾಗಿ ಮಿಡ್ ನೈಟ್ ಎರಡು ಗಂಟೆ ಆಗೈತೆ. ಮತ್ತೆ ಕಾಟ ಹಾಕ್ಸ್ತಾ ಇದೀವಿ ಗಾಡಿನ, ಯಾಕಂದರೆ ವೆಯ್ಟ್ ಚೆಕ್ ಮಾಡ್ಕೊಂಡೆ ಹೋಗ್ಬೇಕು. ಹಾಗಾಗಿ ಮಾಲ್ ಡ್ರೈ ಆಗಿಲ್ಲ, ನೋಡ್ಬೋದು overload ಹಂಗೆ ಐತೆ. ಇವಾಗ ಬಾರ್ಡ್ರಿಗೆ ಹೋಗ್ಬಿಟ್ಟು stepney ಬಿಚ್ಚಿ ಮುಂದಕ್ಕೆ ಹೋಗ್ಬೇಕು. ಏನಾಗುತ್ತೋ ನೋಡೋಣ ಬರ್ರಿ.
ಕರೆಕ್ಟಾಗಿ ಎಕ್ಸಾಕ್ಟಾಗಿ ಮಹಾರಾಷ್ಟ್ರ ಬಾರ್ಡ್ರ್ ಹತ್ರ ಬಂದಿದ್ದೀವಿ. ಬೆಳಗಿನ ಜಾವ ಕರೆಕ್ಟು ಮೂರು ಗಂಟೆ ಆಗ್ತೈತೆ. ಏನಪ್ಪ ನೋಡ್ರಿ, ಕೈಗೆ ಹಿಂಗೆ ಗಲೀಜಾಗಿದೆ. stepney ಬಿಚ್ಚಿ ಕೆಳಗಿಟ್ಟಿದ್ದೀವಿ. ಗಾಡಿ ಇಲ್ಲೈತೆ, ಬಾರ್ಡ್ರ್ ಇಲ್ಲೈತೆ. stepney ತಳ್ಕೊಂಡು ಆ ಕಡೆಗೆ ಹೋಗ್ಬೇಕು. ಸಂದೀಪ ಗಾಡಿ ತಗೊಂಡು ಕಾಟ ಮೇಲೆ ಬರ್ತಾನೆ. ಅಲ್ಲಿಗೆ stepney ಒಂದು ನೂರೈವತ್ತರಿಂದ ಇನ್ನೂರು ಕೆ ಜಿ ಕಮ್ಮಿ ಆಗೋದ್ರಿಂದ ಗಾಡಿ ಪಾಸ್ ಆಗುತ್ತೆ, overload ಬರೋಲ್ಲ. ಕರೆಕ್ಟ್ ಒಂದು ಇನ್ನೂರು ಕೆ ಜಿ overload. ಮೇಲ್ಗಡೆ ಒಂದು ಇಪ್ಪತ್ತು ಕ್ರೇಟ್ ಹಾಕೋರಲ್ಲ, ಲಾಸ್ಟಿಗೆ ನೋಡಿ ಸೈಡಿಂದ ತೋರಿಸ್ತೀನಿ. ಒಂದು ಇಪ್ಪತ್ತು ಕ್ರೇಟೆ ಎಕ್ಸ್ಟ್ರಾ ಆಗಿರೋದು ಇವಾಗ ನಮಗೆ. ಏನು ಮಾಡೋಕ್ಕಾಗಲ್ಲ, ಆರಾಮಾಗಿ ಸಂದೀಪನ ಕಳಿಸಿ ಆಮೇಲೆ stepney ತಳ್ಕೊಂಡು ಹೋಗೋಣ ನಿಧಾನಕ್ಕೆ. ಬಿಚ್ಚಿಬಿಟ್ಟಿದ್ದೀವಿ ಆಲ್ರೆಡಿ. ಫೈನಲ್ ಆಗಿ ಬಾರ್ಡ್ರದೆಲ್ಲ ರಂಕುಲ್ ಮುಗಿಸ್ಕೊಂಡು ಬಾರ್ಡ್ರ್ ಪಾಸ್ ಮಾಡಿ ಮುಂದೆ ಬಂದಿದ್ದೀವಿ. ಸ್ವಲ್ಪ ದೂರ ಬಂದಿದ್ದೀವಿ ಇನ್ನಷ್ಟೇ. ಅದೇ ಬಾರ್ಡ್ರಲ್ಲಿ ಕಾಣುತ್ತಲ್ಲ ಲೈಟಿಂಗ್ಸ್ ಎಲ್ಲ. ಇಲ್ಲೇ ಟೀ ಅಂಗಡಿ ಐತೆ ಹಿಂದೆಗಡೆ, ಟೀ ಕುಡ್ಕೊಂಡು ನೀರಿರಲಿಲ್ಲ, ಹಂಗೆ ನೀರು ತೊಗೊಂಬಂದ್ವಿ. ಅಂಕಲ್ ಮಲಗಿದಾರೆ ಹಿಂದೆ, ಸಂದೀಪ ಗಾಡಿ ಓಡಿಸ್ತಾನೆ. ಒನ್ ಅವರು ನೆಕ್ಸ್ಟ್ ಇನ್ನು ಅರವತ್ತು ಕಿಲೋಮೀಟ್ರಿಗೆ ಇನ್ನೊಂದು ಬಾರ್ಡ್ರ್ ಸಿಗುತ್ತೆ. ಅಲ್ಲಿ ಟೈರ್ ಬಿಚ್ಚಬೇಕಾಗುತ್ತೇನೋ ಗೊತ್ತಿಲ್ಲ. ಫೈನಲ್ ಆಗಿ ಎಂ ಪಿ ಬಾರ್ಡ್ರ್ ಹತ್ರ ಬಂದಿದ್ದೀವಿ. ಇಲ್ಲಿ ಕೂಡ stepney ಇಳಿಸ್ಬಿಟ್ಟು ಕೆಳಗೆ ತೊಗೊಂಬಂದು ಗಾಡಿ ಲೈನಾಗೈತೆ. ಗಾಡಿ ಬರ್ಬೇಕಿನ್ನ, ನೋಡೋಣ ಎಷ್ಟೊತ್ತಾಗುತ್ತೋ ಇಲ್ಲ ಅಂತ. ಲೈನು ನಿಂತ ಒಂದು ಗಂಟೆ ಆಯಿತು. ಇಲ್ಲ ಇಲ್ಲಿ ಬಾರ್ಡ್ರ್ ಪಾಸ್ ಮಾಡೋಕ್ಕಾಗ್ತಾ ಇಲ್ಲ, ಗಾಡಿಗಳು ಭಾಳ ಇದ್ದಾವೆ. ಹೆಂಗೋ stepney ಇಳಿಸಿ ಗಾಡಿ ವೆಯ್ಟ್ ಕಮ್ಮಿ ಬರುತ್ತೆ, ಆರಾಮಾಗಿ ಹೋಗ್ಬೋದು ಅಂತ stepney ಇಳಿಸಿದ್ರೆ ವೆಯ್ಟ್ ಏನೋ ಕಮ್ಮಿನೇ ಬಂದು ಬರ ಹದಿನೆಂಟು ಒಂಬೈನೂರೇನೋ ಬಂತು. ಮೋಸ್ಟ್ಲಿ ನಾವು ಅಲ್ಲಿ ನೈಟ್ ಎರಡು ಗಂಟೆಗೆ ಮಾಡಿಸಿದ ಘಾಟ ಸರಿ ಇಲ್ಲ ಅನ್ಸುತ್ತೆ ನಂಗೆ. ಅಲ್ಲಿ ಹತ್ತೊಂಬತ್ತು ಆರುನೂರು ಬಂದ್ಬಿಡ್ತು, ಇಲ್ಲೆರಡು ಕರೆಕ್ಟಾಗಿ ಹತ್ತೊಂಬತ್ತು ಹತ್ತೊಂಬತ್ತು ಬಂದೈತೆ.
ರಾಂಗು. ಹ್ಞೂ ಮತ್ತೆ ಹ್ಞೂ ಹ್ಞೂ
ಸುಮ್ಮನೆ ಎರಡು ಸಾರಿನೂ ನಾವು stepney ಇಳಿಸಿದ್ದು ವೇಸ್ಟ್ ಆಗೋಯ್ತು. ಮತ್ತೆ ಸುಮ್ಮನೆ stepney ಹಾಕೊಂಡ್ವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಗಾಡಿ ನ್ಯಾಷನಲ್ ಪರ್ಮಿಟು ರೀಸೆಂಟಾಗಿ ಕಟ್ಟಿದ್ವಿ, ಒಂದು ನಾಲ್ಕೈದು ದಿನ ಆಯ್ತು ಅಷ್ಟೇ. ಒಂದೇ ದಿನಕ್ಕೆಲ್ಲ ಕಟ್ಟಿಸಿ ಆನ್ಲೈನಲ್ಲೆಲ್ಲ ಅಪ್ಡೇಟ್ ಆಗಿತ್ತು. ಬಟ್ ಅದು ಒರಿಜಿನಲ್ ಕಾಪಿ ಬೇಕೇ ಬೇಕು ಅಂತ ಅದು ಕಿರಿಕಿರಿ ಮಾಡ್ಕೊಂಡು. ಎಂ ಪಿ ಅಷ್ಟು ಭ್ರಷ್ಟಾಚಾರ ಎಲ್ಲೂ ಇಲ್ಲ ಗುರು. ಹಾಂ, ಬರೀ ನ್ಯಾಷನಲ್ ಪರ್ಮಿಟ್ ಆನ್ಲೈನಾಗೆಲ್ಲ ಅಪ್ಡೇಟ್ ಇದ್ರು ಇಲ್ಲಿ ನಡೆಯಲ್ಲ ಅಂತ ಫೈನ್ ಹಾಕಿ ಕಳ್ಸೋರು. ಇವಾಗ ಏನು ಮಾಡೋಕ್ಕಾಗಲ್ಲ, ಒಂದು ಸಾವಿರ ಫೈನ್ ಹಾಕೋರೆ, ಅದ್ರದ್ದೆಲ್ಲ ಸ್ಲಿಪ್ಪೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಬರೀ ಎಂಟ್ರಿ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಕೊಡ್ಬೇಕು ಗಾಡಿಗೆ.
ಹ್ಞೂ ಹ್ಞೂ
ಎಷ್ಟು ಒಂದು ಎರಡು ಸಾವಿರ ರೂಪಾಯಿ ಬಾರ್ಡ್ರಿಗೆ ಖರ್ಚು ಇವಾಗ. ಎಕ್ಸ್ಟ್ರಾ ಒಂದು ಒಂದೂವರೆ ಸಾವಿರ ಖರ್ಚು ಇವಾಗ. ಪರ್ ಪರ್ಮನೆಂಟ್ ಒರಿಜಿನಲ್ ಇಲ್ಲ ಅನ್ನೋ ಕಾರಣಕ್ಕೆ ಜೆರಾಕ್ಸ್ ತೋರಿಸಿದ್ರು ನಡೆಯಲ್ವಂತೆ ಅವ್ರಿಗೆ. ನಾವು ಪರ್ಮನೆಂಟ್ ಕಟ್ಟಿರೋದು ರೆಸಿಪ್ಟ್ ತೋರಿಸಿದ್ರು ನಡೆಯಲ್ವಂತೆ, ಒರಿಜಿನಲ್ ಬೇಕೇ ಬೇಕಂತ ಅವ್ರಿಗೆ. ಇಂಥವ್ರಿಗೆಲ್ಲ ಏನು ಹೇಳ್ಬೇಕನ್ನೋದೇ ಗೊತ್ತಾಗಲ್ಲ. ದುಡ್ಡು ದುಡ್ಡು ದುಡ್ಡು. ಎಂ ಪಿಲಂತೂ ಬಾರ್ಡ್ರುಗಳಿಗೆ ಖಾಲಿ ಗಾಡಿಗೂ ಐನೂರು ರೂಪಾಯಿ ಇಸ್ಕೊಂಡು ಕಳಿಸ್ತಾರೆ. ಖಾಲಿ ಗಾಡಿ ನಾವು ಎಂ ಪಿಯಿಂದ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಂದ್ರೆ ಐನೂರು ರೂಪಾಯಿ ಕೇಳ್ತಾರೆ. ಇಲ್ಲ ಅಂತ ಬಾಡ್ ದರಿದ್ರು ಬಾರ್ಡ್ರುಗಳು. ಬರೀ ಇವಾಗ ಇಲ್ಲಿಂದ ಹೋಗೋಣ. ಎಷ್ಟು ಗಾಡಿಗಳು ನಿಂತೀವಿ ನೋಡಿ. ಇವೆಲ್ಲ ಗಾಡಿಗಳೆಲ್ಲ ಎಂಟ್ರಿ ಕೊಟ್ಟು ಬರೋಕೆ ಹೋಗಿದ್ದಾರೆ ಡ್ರೈವರ್ಗಳೆಲ್ಲ ಗಾಡಿ ನಿಲ್ಲಿಸಿ. ಇದ್ರ ಹಿಂದೆ ಇನ್ನೂ ಒಂದೊಂದು ಗಂಟೆ ಕ್ಯೂವಲ್ಲಿ ನಿಂತ್ಕೊಂಡು ಪೇಮೆಂಟ್ ಮಾಡಿಸ್ಕೊಂಡು ಬಂದು ಇಲ್ಲಿ ಲಂಚ ಕೊಡಬೇಕು. ಲಂಚ ಕೊಡೋಕ್ಕೆ ಒನ್ ಅವರ್ ಮೇಲೆ ಆಗೋಗ್ತದೆ ಇಲ್ಲಿ ಅಂತ ಎಂ ಪಿ ಇದು. ಅಂಕಲ್
ಫೈಲಲ್ಲಿ ಸೈಡ್ಗೆ ಇಟ್ಬಿಟ್ಟು ಆಮೇಲೆ ಬಾ ಅಂತಾನೆ.
ಹ್ಞೂ ಇಲ್ಲ, ಫೈಲಲ್ಲಿ ಇಸ್ಕೊಳ್ಳಲ್ಲ, ಈ ರೆಸಿಪ್ಟ್ ಕೊಟ್ಟಿರ್ತಾರೆ ಆಯ್ತಾ ನೀವು.
ಹ್ಞೂ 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 ಸರಿ ಅಂದರು. ಹ್ಞೂ
ಆ ರೆಸಿಪ್ಟ್ ಮೇಲೆ ಸೀಲ್ ಸೀಲ್ ಇದ್ದರೆ ಮಾತ್ರ ಅವ್ನು ಬಿಡೋದು.
ಸೀಲ್ ಹಾಕೋಕ್ಕೆ. ಹ್ಞೂ ಎಲ್ಲ
ಎಲ್ಲಾಯ್ತದು?
ಆಮೇಲೆ ನಾನು ಕಳ್ಕೊಂಬಂದ್ರೆ ಮತ್ತೆ ರೆಸಿಪ್ಟು ಆದ್ಮೇಲೆ ಸಿಕ್ತು. ಗಾಡಿ ಇಲ್ಲೇ ಐತೆ, ಅಲ್ಲಿ ಆರ್ ಟಿ ಆಫೀಸ್ ಇರೋದು. ಕಳ್ಕೊಂಬಂದು ಇವಾಗ ಹೋಗಿ ಹುಡ್ಕೊಂಬಂದಿದ್ದು ಮತ್ತೆ ಅಲ್ಲಿ ಗಾಡಿ ಹುಡ್ಕಿದ್ರೆ ಸಿಗ್ತದೆ, ಎಲ್ಲಿ ಕಳ್ಕೊಂಬಿಟ್ಟು. ಇದೇನಾನ ಇಲ್ಲ ಅಂದಿದ್ರೆ ಇವಾಗ ಮತ್ತೆ ಬಿಡ್ತಿರ್ಲಿಲ್ಲ, ಮತ್ತೆ ಹೋಗಿ ಮತ್ತೆ ಕಾಟ ಮಾಡಿಸಿ ಮತ್ತೆ ರೆಸಿಪ್ಟ್ ಹಾಕ್ಸ್ಕೊಂಬಂದು ಮತ್ತೆ ಎಲ್ಲ ಕೆಲಸ ಮಾಡೋಗಿತ್ತು ಫಸ್ಟಿಂದ. ಇನ್ನೇ ಎರಡು ಅವರ್ ಆಗೋದು. ಗ್ರಾಚಾರಕ್ಕೆ ಇಲ್ಲೇ ಕೆಳಗೆ ಬಿದ್ದಿತ್ತು, ಸಿಕ್ತು. ಬರ್ರಿ ಇವಾಗ ಹೋಗೋಣ. ಫಸ್ಟು ಸಂದೀಪ್ ಅಣ್ಣ ನೈಟ್ ಗಾಡಿ ಓಡಿಸಿದ್ರು, ಮಲಗ್ಬಿಟ್ಟವ್ರೆ. ಇಲ್ಲಿಗೆ ಎಂ ಪಿಲಿ ಪ್ರೋಸೆಸ್ ಎಲ್ಲ ಮುಗೀತು. ಸತತವಾಗಿ ಆರೂವರೆ ಏಳು ಗಂಟೆಯಿಂದ ಒಂಬತ್ತುವರೆವರೆಗೂ ಗಾಡಿ ಓಡಿಸಿದೈತೆ. ಇವಾಗ ತಂದು ಇಲ್ಲೊಂದು ಹೋಟ್ಲ್ ಹತ್ರ ಹಾಕಿದೀವಿ. ಇಲ್ಲಿ ಏನೋ ಸಿಗುತ್ತೇನೋ ನಮ್ಮ ಕಡೆದು ಅಂತ ನೋಡಕ್ ಸಂದೀಪ್ ಹೋಗಿದ್ದಾನೆ. ಏನೋ ಸಿಕ್ಕರೆ ಇಲ್ಲೇ ತಿನ್ಕೊಂಡು ನಾನು ಮಲ್ಕೊಂತೀನಿ, ಹಿಂದೆ ಹೋಗಿ ಸಂದೀಪ್ ಗಾಡಿ ಓಡಿಸ್ತಾನೆ. ಯಾಕಂದ್ರೆ ನಿದ್ದೆ ಇಲ್ಲ, ಎರಡು ಅವರ್ ಅಷ್ಟೇ ಮಲಗಿರೋದು ನೈಟು. ಇಲ್ಲೇನು ಸಿಕ್ಕಿಲ್ಲ ಅಂದರೆ ಮುಂದೆ ಎಲ್ಲ ನೋಡೋಣ. ನಮಗೆ ಇಡ್ಲಿ ಇಲ್ಲ ದೋಸೆ ಇಲ್ಲ ಅವಲಕ್ಕಿ ಅಂತದ್ದು ಬೇಕು. ಇಲ್ಲಿ ಅದು ಸಿಗೋ ಡೌಟು, ಸಿಕ್ಕರೆ ಅದೇ ತಿನ್ಕೊಂಡು ಹೋಗೋದು, ಇಲ್ಲಾಂದರೆ ಮುಂದೆ ಎಲ್ಲ ನೋಡೋದು. ಸಿಗುತ್ತೆ. ಇನ್ನು ಎಂ ಪಿಲಿರೋ ಕಾರಣದಿಂದ ಸೌತ್ ಇಂಡಿಯನ್ ಮೀಲ್ಸ್ ಎಲ್ಲ ಸಿಗುತ್ತೆ. ಇನ್ನು ಈ ರಾಜಸ್ಥಾನ್ ಕಡೆ ಹೋಗ್ಬಿಟ್ರೆ ಮತ್ತೆ ಇಡ್ಲಿ ದೋಸೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಇಲ್ಲಿ ಕೆಲವ್ರಿಗೆ ಗೊತ್ತಿಲ್ಲ, ಬಟ್ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಹೋಟ್ಲುಗಳಿಗೆಲ್ಲ ಸಿಗ್ತದೆ. ನೋಡೋಣ, ಸಿಕ್ಕರೆ ತಿನ್ಕೊಂಡು ಹೋಗೋದು, ಇಲ್ಲಾಂದ್ರೆ ಮುಂದೆ ಎಲ್ಲ ನೋಡೋದು. ಇನ್ನು ಆಲ್ರೆಡಿ ಒಂಬತ್ತುವರೆ, ಸಿಕ್ಕಾಪಟ್ಟೆ ಲೇಟಾಗಿ ಹೋಗ್ಬಿಟ್ಟೈತೆ. ಹೆಚ್ಚು ಕಮ್ಮಿ ಇಷ್ಟೊತ್ತಿಗೆ ನಾವು ರಾಜಸ್ಥಾನ ಎಂಟ್ರ್ ಆಗಬೇಕಿತ್ತು. ಅಂಕಲ್, ಆ ಸಿಂಗಲ್ ರೋಡಾಗಿ ಬಂದಿದ್ದೆ ನಮಗೆ ಭಾಳ ಎಫೆಕ್ಟ್ ಹೊಡೆದ್ಬಿಡ್ತು ನಿನ್ನೆ.
ಹ್ಞೂ ಹ್ಞೂ ಹ್ಞೂ
ಮಹಾರಾಷ್ಟ್ರಕ್ಕೆ ನಾವು ಎಲ್ಲಿ ಬಿಜಾಪುರದಾಗ ಲೆಫ್ಟ್ ಹೊಡೆದ್ವಲ್ಲ, ಐನೂರು ಕಿಲೋಮೀಟ್ರ್ ಬಂದ್ವಿ ಸಿಂಗಲ್ ರೋಡಾಗೆ.
ಕಿಲೋಮೀಟ್ರ್
ಬಟ್ ಒಂದು ರೂಪಾಯಿ ಯಾರಿಗೂ ಆರ್ ಟಿ ಒ ಪೊಲೀಸವ್ರಿಗೆ ಯಾರಿಗೂ ಕೊಟ್ಟಿಲ್ಲ.
ಎಲ್ಲೂ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಅದು ದುಡ್ಡು ಉಳ್ದೈತೆ, ಮತ್ತು ಡೀಸೆಲ್ ಜಾಸ್ತಿ ಕುಡ್ದಂಗೈತೆ. ಅಲ್ಲೇ ಅಲ್ಲಿಗೆ ಟ್ಯಾಲಿಯಾಗಿ ಹೋಗು, ಟೋಲ್ ದುಡ್ಡು ಅದ್ರದ್ದೆಲ್ಲ ಅಲ್ಲೇ ಅಲ್ಲಿಗೆ ಹೋಗುತ್ತೆ.
ಅಲ್ಲಿ ಹೋಗೋದಿಲ್ಲ.
ಬಟ್ ಏನಂದರೆ ಅದು ಇನ್ನೂರು ಕೆ ಜಿ ಜಾಸ್ತಿ ಬಂದಿದ್ದಕ್ಕೆ ಸಮಸ್ಯೆ ಆಗಿದ್ದು, ಅದು ಬಿಟ್ಟರೆ ಇನ್ನೇನಿಲ್ಲ. ನೋಡೋಣ, ಸಂದೀಪ ಬರಲಿ, ಏನಾದ್ರು ಸಿಕ್ಕರೆ ಇಲ್ಲೇ ತಿನ್ಕೊಂಡು ಹೋಗೋಣ, ಇಲ್ಲಾಂದ್ರೆ ಮುಂದೆ ಎಲ್ಲ ನೋಡ್ತೀನಿ ನಾನು. ನಮ್ಮ ಅದೃಷ್ಟಕ್ಕೆ ಅವಲಕ್ಕಿ ಸಿಕ್ತು. ಅಂಕಲ್ ಹೆಂಗೈತೆ? ಸ್ಪೀಡ್ ಸ್ಪೀಡ್ ಆಗೈತಲ್ಲ ಸ್ವಲ್ಪ. ಸಂದೀಪ ಹೋಗೋ, ಅವ್ರು ನನಗೆ ಕೇಳ್ಬೇಕು ನೀನು ಕ್ವಶನ್ನು ಏನಂತ. ಎಲ್ಲ ಓಕೆ, ಸಕ್ಕರೆ ಯಾಕೆ ಕೇಳೋಗಿ. ಈಗ ಟಿಫನ್ ತಿನ್ಕೊಂಡು ಇಲ್ಲಿಂದ ಹೋಗೋಣ. ಇದು ಒಂದೊಂದಾಗಲ್ಲ, ಇನ್ನೊಂದೊಂದು ತರ್ಸ್ಕೊಂತೀವಿ. ಟಿಫನ್ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಅಡುಗೆ ಮಾಡೋಣ ಅಂದರೆ ಟೈಮ್ ಸಿಗ್ತಾ ಇಲ್ಲ. ತಗೋಣ ಸಂದೀಪಣ್ಣ, ಬಾಯ್ ಬಾಯ್. ಹೋಗ್ಬಿಡ್ರಿ, ನಾನು ಇಲ್ಲೇ ಬಿಟ್ಟು ಇಲ್ಲೇ ಇದ್ಬಿಡ್ತೀನಿ, ಹೋಗ್ರಪ್ಪ. ಅಷ್ಟು ತಲೆನೇ ಐತಾಯ್ತು ನನಗೆ. ಅಂಕಲ್ ಹೋಗೋಣ ನಡ್ರಿ, ಹೋಗ್ಬಿಡೋಣ. ಏನಾಯ್ತು?
ಮೇಲೆ ಹೋಗ್ಸಿದ.
ಇರ್ಲಿ ಇರ್ಲಿ ಬಿಡ್ರಿ, ಅದೇನ ಗಾಳಿ ಗಾಳಾಡ್ತದೆ ಅಷ್ಟೇ. ಲಾಕ್ ಓಪನ್ ಮಾಡಿ ಸಂದೀಪಣ್ಣ.
ನಮಗೂ ನಮ್ಗೆ ಇವಾಗ ರೆಸ್ಟ್ ಟೈಮು. ಸಂದೀಪಣ್ಣನ ಡ್ಯೂಟಿ ಆನ್. ಇಲ್ಲಿಂದ ಕರೆಕ್ಟಾಗಿ ಇವಾಗ ಸ್ಟ್ರೈಟ್ ಹೋದ್ರೆ ಇಂದೋರ್ಗೆ ಹೋಗ್ತೀವಿ. ಇಲ್ಲಿಂದ ಲೆಫ್ಟ್ ತೊಗೊಂಡ್ರೆ ನಾವು ನಿಮ್ಮಚ್ಚು ರತ್ಲಂ ರೋಡು. ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಐತೆ ಇಂದೋರ್ ಸ್ಟ್ರೈಟ್ ಹೋದ್ರೆ. ನಾವಿವಾಗ ಲೆಫ್ಟ್ ಹೋಗ್ಬೇಕು ಇಲ್ಲಿಂದ. ಈ ರೋಡಲ್ಲಿ ನಾನು ರಾಕಿ ಬಾಯ್ ಒಂದ್ಸರಿ ಹೋಗಿದ್ವಿ, ಅದೇನೋ ಕರೆಂಟ್ ಐಟಮ್ ತುಂಬ್ಕೊಂಡು ಎಲ್ಲಿ ಮಾನ್ಸೂರು ಖಾಲಿ ಮಾಡೋಕ್ಕೆ. ರತ್ಲಮ್ಮು ಮಾನ್ಸೂರು ಎಲ್ಲ ಇದೇ ರೋಡಾಗ ಬರೋದು. ಸೀದಾ ಬಿಲ್ವಾಡಾಗ ಹೋಗುತ್ತೆ, ರಾಜಸ್ಥಾನ್ ಬಿಲ್ವಾಡಾಗೆ. ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಹೋಗೋಣ ರಾಜಸ್ಥಾನ್ ಕಡೆ. ಇವಾಗ ಇಲ್ಲಿಂದ ರೋಡ್ ಅಂತೂ ಖಾಲಿ ಇರ್ತದೆ. ಸಂದೀಪನ್ಗೆ ಹಬ್ಬ ಇವಾಗ. ಏನ್ ಸಂದೀಪಣ್ಣ? ಸಂದೀಪಣ್ಣ
ಇದೇ ರೋಡ್ ಆ ಕಡೆ ಹೆಂಗಿತ್ತ ಇದೆ
ಕಿತ್ತೋಯ್ತು ಆ ಕಡೆ. ಈ ಕಡೆನೂ ಹಂಗೆ ಐತೆ, ಸ್ವಲ್ಪ ದೂರ ಒಂದು ಇಪ್ಪತ್ತು ಕಿಲೋಮೀಟ್ರು. ಆಮೇಲೆ ನಿಂಗೆ ಟಾಪ್ ಆ್ಯಂಡ್ ಟಾಪ್ ರೋಡ್ ಸಿಗುತ್ತೆ. ತ್ಯಾಪೆ ಜಾಸ್ತಿ ಹಾಕೋರು ಈ ರೋಡಾಗೂ. ಹಂಪ್ಸ್ಗಳವೆ, ನೋಡ್ಕೊಂಡು ಹುಷಾರಾಗಿ. ಟರ್ನಿಂಗ್ಗಳು ಭಾಳ ಅವೆ ಎಲ್ಲ ಈ ರೋಡಾಗ, ಇಂಥದ್ದಿಲ್ಲ ಅನ್ನಂಗೇನಿಲ್ಲ. ಆರಾಮಾಗಿ ಹೋಗು.
ಡೀಸೆಲ್
ಇಲ್ಲೇ ಬ್ಯಾಕ್ ಸೈಡಲ್ಲಿ ಇಂಡಿಯನ್ ಪೆಟ್ರೋಲ್ ಬಂಕ್ ಇತ್ತು, ಇಲ್ಲೇ ಫುಲ್ ಡೀಸೆಲ್ ಹಾಕ್ಸ್ಕೊಂಬಂದ್ವಿ. ಎಷ್ಟು ಸಬ್ ಡೀಸೆಲ್ ಸಂದೀಪ?
ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೆರಡು ರೂಪಾಯಿ
ರೇಟ್ ಎಷ್ಟು ಇಲ್ಲಿ? ತೊಂಬತ್ತೆರಡು ರೂಪಾಯಿ. ಹೆಚ್ಚು ಕಮ್ಮಿ ಒಂದು ಐವತ್ತು ರೂಪಾಯಿ ಕಮ್ಮಿ ಹದಿನೇಳು ಸಾವಿರ ಡೀಸೆಲ್ ಹಾಕ್ಸಿದೀವಿ ಇಲ್ಲಿ. ಬಿಜಾಪುರದಾಗ ಫುಲ್ ಮಾಡಿಸಿದ್ದು, ಇವಾಗ ನೆಕ್ಸ್ಟ್ ಇಲ್ಲೇ ಹಾಕ್ಸಿರೋದು. ಇಲ್ಲಿ ಹಾಕ್ಸಿರೋದು ಇವಾಗ ಇನ್ನೂ ಹೆಚ್ಚು ಕಡಿಮೆ ಸಾವಿರ ಕಿಲೋಮೀಟ್ರ್ ಐತೆ. ಹೋಗೋಕ್ಕಾಗಲ್ಲ ಅನಿಸುತ್ತೆ, ಮತ್ತೆ ರಾಜಸ್ಥಾನಲ್ಲಿ ಹಾಕ್ಸ್ಕೊಬೇಕು. ರಾಜಸ್ಥಾನಲ್ಲಿ ತೊಂಬತ್ತೆಂಟು ರೂಪಾಯಿ ನೂರು ರೂಪಾಯಿ ಇರ್ತದೆ ರೇಟು, ಹೆವಿ ಕಾಸ್ಟ್ಲಿ.
ಡೀಸೆಲ್.
ಹ್ಞೂ,
ಏ ಮತ್ತೆ ಆ ಕಡೆಗೆ ಎಲ್ಲಿ ಕಡಿಮೆ ನೋಡ.
ಪಂಜಾಬ್ಗೆ ಹೋದ್ರೆ ಕಮ್ಮಿ, ರಾಜಸ್ಥಾನ್ ಕಮ್ಮಿ ಬಿದ್ದರೆ ಒಂದು ಎರಡು ಮೂರು ಸಾವಿರಕ್ಕೆ ಹಾಕ್ಸ್ಕೊಂಡು ಹೋಗೋದು.
ಎಷ್ಟು? ಹಾಂ,
ಪಂಜಾಬ್ ಆಡ್ರೆ ಮತ್ತೆ ಎಂಬತ್ತೆಂಟು ರೂಪಾಯಿ.
ಎಂಬತ್ತೆಂಟು.
ಹಾಂ, ಇಲ್ಲಿಗೆ ಅಲ್ಗೂ ಇಲ್ಲಿಗೂ ಹತ್ತು ಹತ್ತು ಹನ್ನೆರಡು ರೂಪಾಯಿ ಡಿಫ್ರೆನ್ಸ್ ಇರ್ತದೆ ರಾಜಸ್ಥಾನ್ಗೂ ಪಂಜಾಬ್ಗೂ. ಟೈಮ್ ಬಂದು ಎರಡೂವರೆ. ಗಾಡಿನ ಸದ್ಯಕ್ಕೆ ತಂದು ಇಲ್ಲಿ ಹಾಕಿದೀವಿ, ಒಂದು ಮರದ ಕೆಳಗೆ ನಿಲ್ಸಿದೀವಿ. ಏನಕ್ಕಪ್ಪ ಅಂದರೆ ಊಟಕ್ಕೆ ಅಂತ ಹಿಂದೆ ಡಾಬಾ ಐತೆ, ರಾಜಸ್ಥಾನಿ ಡಾಬಾ. ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ ಬರೋಣ, ಚಪಾತಿ ತಿನ್ಕೊಂಡ್ ಬರೋಣ ಅಂತ. ಇಲ್ಲಿ ಈ ಲೈನಲ್ಲಿ ಸ್ವಲ್ಪ ಈ ರೋಡಲ್ಲಿ ಡಾಬಾಗಳು ಕಮ್ಮಿನೇ, ಅಂದರೆ ಡಾಬಾಗಳು ಇರ್ತವೆ, ಚೆನ್ನಾಗಿರಲ್ಲ ಆ ರೇಂಜ್ಗೇನು. ರಾಜಸ್ಥಾನ್ ರೀಚ್ ಆದ್ಮೇಲೆ ಒಳ್ಳೆ ಡಾಬಾ ಸಿಗ್ತವೆ. ಇವಾಗ ಏನು ಮಾಡೋಕ್ಕಾಗಲ್ಲ, ಎಲ್ಲಿ ಸಿಗುತ್ತೋ ಅಲ್ಲಿ ತಿನ್ಕೊಂಡು ಹೋಗ್ಬೇಕು. ಗಾಡಿ ಆಫ್ ಮಾಡೋದು ಬೇಡ, ಹಂಗೆ ಕೂಲಿಂಗ್ ಆಗಿರಲಿ. ನಿನ್ನೆಯಿಂದ ನಾನ್ ಸ್ಟಾಪಾಗಿ ಹೊಡೆದಿರೋದು. ಊಟ ಮಾಡ್ಕೊಂಡು ಬರೋಣ ಬರ್ರಿ. ಬಿಸಿಲು ಅಷ್ಟೇ ಹೆವಿ ಬಿಸಿಲು ಹೊಡಿತೈತೆ. ಕೆಳಗೆ ಇಳ್ದಾಗ ಗೊತ್ತಾಗ್ತೈತೆ ನಮಗೆ. ಎ ಸಿ ಹಾಕೊಂಡು ಗಾಡಿ ಒಳಗೆ ಓಡಿಸ್ಬೇಕಾದ್ರೆ ಹಂಗೆ ಗೊತ್ತಾಗಲ್ಲ, ಕೆಳಗೆ ಇಳಿದ್ಮೇಲೆ ಗೊತ್ತಾಗುತ್ತೆ ಹೆವಿ ಬಿಸಿಲು ಐತೆ.
ಇವತ್ತಿಂದು ಊಟ ಬಂದು ಜೋಳದ ರೊಟ್ಟಿ ತಗೊಂಡಿದ್ವಿ. ಜೋಳದ ರೊಟ್ಟಿ ಜೊತೆಗೆ ದಾಲ್ ಪಾಲಕು, ಪಾಲಕ್ ಪನ್ನೀರ್ ಎರಡು ತೊಗೊಂಡಿದ್ದೀವಿ. ಮಸಾಲೆ ಐಟಮ್ ಬೇಡ ಅಂತ ಸಿಂಪಲ್ ಆಗಿರೋದು ತೊಗೊಂಡಿದ್ದೀವಿ. ತಂದೂರಿನೂ ಸಿಗುತ್ತೆ, ಅದೊಂದು ಅದೊಂದು ರೊಟ್ಟಿ ತಿಂತಾ ಇದ್ದೀವಿ, ಟೇಸ್ಟ್ ಮಾಡೋಣ ಅಂತ. ರೈಸ್ ಅಂತೂ ಇಲ್ಲಿ ಸಿಗೋದೇ ಇಲ್ಲ ಈ ಕಡೆ ಡಾಬಾಗಳಿಗೆ, ಬರೀ ರೊಟ್ಟಿ. ಮತ್ತು ಮಜ್ಜಿಗೆ ತಗೊಂಡಿದ್ದೀವಿ. ಮಜ್ಜಿಗೆ ಅಂತೂ ಬಿಸಿಲಿಗೆ ಕುಡಿಲೇಬೇಕು.
ಊಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ನಿನ್ನೆ ಮಸಾಲೆ ಐಟಮ್ ತಿಂದಿದ್ದಕ್ಕೆ ಇವತ್ತು ಬರೀ ದಾಲ್ ಐಟಮ್ ತಿಂದ್ವಿ. ಅಂದರೆ ದಾಲ್ ಪಾ ಏನದು ಪಾಲಕ್ ಪನ್ನೀರು, ದಾಲ್ ಪಾಲಕು ರೊಟ್ಟಿ.
ಪಾಲಕ್ ಪನ್ನೀರ್. ಹ್ಞೂ, ಜೊತೆಗೆ ಜೋಳ
ಇಲ್ಲಿ ಎಲ್ಲ ಬಾಜ್ರಾ ಫೇಮಸ್. ಇನ್ನೇನು ಎಂ ಪಿ ಹತ್ತತ್ರ ಮುಗಿತಾ ಬಂತೀನಿ. ಇನ್ನೊಂದು ನೂರು ಕಿಲೋಮೀಟ್ರ್ ಹೋದ್ರೆ ರಾಜಸ್ಥಾನ.
ಜೋಳ ಜೋಳದ ರೊಟ್ಟಿ ಜೋಳದ ರೊಟ್ಟಿ.
ಸರಿ ಐತೆ ಅಂಕಲ್ ಜೋಳದ ರೊಟ್ಟಿ ಇಂಥ ಸಿಕ್ಬಿಟ್ರೆ ಸಾಕಲ್ಲ, ಪ್ರೋಟೀನ್ ಫುಡ್ಡು.
ಹ್ಞೂ, ಮತ್ತೆ ಅದು ಒಂದು ಐದಾರು ತಿನ್ಬಿಡ್ತೀವಿ.
ನಾವು ಒಬ್ಬರೇ, ನಾವಿಬ್ಬರೇ ಇದ್ದಾಗ ನಡೆಯೋ ಸಂದೀಪ, ಅಂಕಲ್ ಇದ್ದಾಗ ಫುಡ್ ಸಫಿಷಿಯೆಂಟ್ ಆಗ್ಬೇಕು. ನಾವೇನು ತಿಂದ್ರು ನಡೆದ್ಬಿಡ್ತದೆ.
ಹ್ಞೂ
ಮುದ್ದೆ ಮಾಡೋಣ ಬರೋಣ,
ಏ ನಾಳೆ ಏನಾರ ಮಾಡಿ ಎಲ್ಲಿ ಡಿ ಮಾರ್ಟ್ಗೆ ಹೋಗಿ ರಾಗಿ ಹಿಟ್ಟು ತಗೊಂಬಂದಾಗಲೇ ಮಾಡೋಣ.
ಹ್ಞೂ ಉಜ್ಜಿಸಿದ್ರೆ ಸಾಕು
ಮುದ್ದೆ ಮಾಡೋಣ ಬರ್ರಿ ಅಂಕಲ್. ನಾನು ನೀನು ನೀ
ಸಾಹೇಬ್ರು ಮುದ್ದೆಯವರು
ಮುದ್ದೆಯಲ್ಲಿ. ಹೌದಾ? ಹೌದಾ?
ನಾನು ಬರೀ ಮುದ್ದೆನೆ ನಾನು.
ಹಾಂ, ಮನೇಲಿ ಕೇಳ್ತಿದ್ನಲ್ಲ, ಖುಷಿ ಆಯ್ತು ನನಗೆ.
ಗಾಡಿ ಆಲ್ಟ ಗಾಡಿ ಏನು ಆಲ್ಟ್ ಆಯ್ತು, ಮನೆಗೆ ಹೋಗಿ ಮುದ್ದೆ ಮಾಡ್ಸ್ಕೊಂಡು ತಿನ್ಕೊಂಬರ್ತಾನೆ ನಿಮ್ದಾಗೆ.
ಹ್ಞೂ ಹ್ಞೂ ಹಾಂ, ಹನ್ನೆರಡು ಹನ್ನೆರಡು ಗಂಟೆ ರಾತ್ರಿ ಬಂದು ಒಂದ್ಸರಿ ಮುದ್ದೆ ಮಾಡಿಸಿದ್ರು ಮಂತ್ರಾಲಯದಿಂದ ಬಂದು.
ಅಂಥವೆಲ್ಲ ಏನಿಲ್ಲ. ಹಾಂ,
ಏನು ತಿಂದರೂ ಸಾಕಾಗಿಲ್ಲ.
ಅಜಯ್ ಅಜಯ್ ಅಂತ ತಿನ್ನಲ್ಲ ಅಂಕಲ್ ಮುದ್ದೆ.
ನಾನು ತಿನ್ನಲ್ಲ.
ಹ್ಞೂ ಹ್ಞೂ ಹೇಳ್ದೆ.
ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಐತಲ್ಲ ತಿಂಡಿ ತಿಂದು ಬಂದಾಗ ಹತ್ತುವರೆ ಹನ್ನೊಂದು ಗಂಟೆಗೆ ಸಂದೀಪನು ಗಾಡಿ ಕೊಟ್ಟಿದ್ದು. ಮೂರು ಗಂಟೆ ಇನ್ನೂ ಸಂದೀಪನೇ ಓಡಿಸ್ತಾನೆ. ರಾಜಸ್ಥಾನ್ ಮುಟ್ಟಿಸ್ಬಿಟ್ಟು ನೀನು ಕೊಡ್ತೀನಿ, ಆಮೇಲೆ ಏನಾನ ಮಾಡ್ಕೊಳಪ್ಪ ನೀನು ಅಂತ ಹೇಳ್ಬಿಟ್ಟಿದ್ದಾನೆ. ನೋಡೋಣ, ಇನ್ನೊಂದು ತೊಂಬತ್ತು ಕಿಲೋಮೀಟ್ರ್ ಐತೆ M P border, M P exit ಹೊರಗಡೆಗೆ ಹೋಗೋಕ್ಕೆ. ಬೆಳಗ್ಗೆ ಆರು ಗಂಟೆಗೆ ಎಂ ಪಿ ಒಳಗೆ ಬಂದಿದ್ದು. ಅಲ್ಲಿ ಹೊರಗಡೆ ಹೋದರೆ ಅಲ್ಲಿಂದ ಇನ್ನೇನು ರಾಜಸ್ಥಾನ್, ಅಲ್ಲಿಂದನೂ ಫೋರ್ ಲೈನೇ ಒಂದು ಅರವತ್ತು ಕಿಲೋಮೀಟ್ರು, ಆಮೇಲೆ ಸಿಕ್ಸ್ ಲೈನ್ ಸಿಗುತ್ತೆ, ಮತ್ತೆ ಸಿಂಗಲ್ ರೋಡು. ಹೋಗೋಣ ನಾನ್ ಸ್ಟಾಪಾಗಿ. ಟೈಮ್ ಬಂದು ಆರು ಗಂಟೆ ಆಗ್ತೈತೆ. ಇವಾಗ ಎಲ್ಲಪ್ಪ ಇದ್ದೀವಿ ಅಂದರೆ ಎಂ ಪಿ ಬಾರ್ಡ್ರ್ ಹತ್ತತ್ರ ಬಂದಿದ್ದೀನಿ. ಸಮಸ್ಯೆ ಏನಾಯಿತು ಅಂದರೆ ಎಂ ಪಿ ಎಂಟ್ರಿಲಿ ನಾವು stepney ಬಿಚ್ಚಿದ್ವಲ್ಲ, ಅಲ್ಲಿ ನಮ್ಮದು ಗಾಡಿದು ಒರಿಜಿನಲ್ ಆರ್ ಸಿ ಎಲ್ಲ ಬಿದ್ದೋಗ್ಬಿಟ್ಟೈತೆ ಕೆಳಗೆ. ನಾನೇ ಬೀಳ್ಸಿದ್ನೋ ಅಥವಾ ಅವ್ನು ಇಸ್ಕೊಂಡವ್ನು ಕೊಡ್ಲಿಲ್ವೋ ಒಂದು ಗೊತ್ತಾಗ್ತಾ ಇಲ್ಲ. ಎಲ್ಲೋಯ್ತು ಅನ್ನೋದೇ ಸಿಗ್ತಾ ಇಲ್ಲ, ಆರ್ ಸಿ ಕಾರ್ಡೇ ಸಿಗ್ತಾ ಇಲ್ಲ. ಇವಾಗ ಈ ಬಾರ್ಡ್ರ್ ಚೆಕ್ ಪೋಸ್ಟಲ್ಲಿ ಮತ್ತೆ ಆರ್ ಸಿ ಕೇಳಕ್ಕೆ ಹೇಳ್ತಾರೆ. ಆರ್ ಸಿ ಇಲ್ಲ ಅಂದರೆ ಗಾಡಿ ಮುಂದಕ್ಕೆ ಬಿಡಲ್ಲ. ಹಂಗಾಗಿ ನಿಮ್ಮ ಸಿಟಿ ಒಳಗೆ ಹೋಗ್ಬಿಟ್ಟು ಡೂಪ್ಲಿಕೇಟ್ ಒಂದು ಕಾಪಿ ತೊಗೊಂಡು ಅಲ್ಲಿಂದ ಬಂದಿದ್ದಾಯಿತು. ಒಂದೊಂದು ಅವರ್ ಲೇಟ್ ಆಗೋಯ್ತು, ಹೆವಿ ಲೇಟ್ ಆಗೋಯ್ತು ಗುರು. ಹೆವಿ ಅಂದರೆ ಹೆವಿ ಲೇಟ್ ಆಗೋಯ್ತೆ. ಏನು ಮಾಡ್ಬೇಕನ್ನೋದು ಗೊತ್ತಾಗ್ತಿಲ್ಲ, ಸಖತ್ ಲೇಟ್ ಆಗೋಯ್ತೆ ಒಟ್ಟು. ನೋಡೋಣ, ಇವತ್ತು ನೈಟೆಲ್ಲ ಹೊಡೆದ್ರೆ ನಾಳೆ ಬೆಳಗ್ಗೆ ಒಂದು ಒಂಬತ್ತರಿಂದ ಹತ್ತು ಗಂಟೆ ಒಳಗೆ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗ್ತೀವಿ. ಇನ್ನೇನು ಎಂ ಪಿ ಮುಗಿಯೋಕೆ ಬಂತು ಇಲ್ಲಿಗೆ. ನೆಕ್ಸ್ಟು ರಾಜಸ್ಥಾನ್ ಸ್ಟಾರ್ಟ್ ಆಗುತ್ತೆ. ರಾಜಸ್ಥಾನಲ್ಲಿ ಸ್ವಲ್ಪ ದೂರ ಫೋರ್ ಲೈನ್ ಸಿಕ್ಸ್ ಲೈನ್ ಸಿಗುತ್ತೆ. ಆಮೇಲೆ ಮತ್ತೆ ಸಿಂಗಲ್ ರೋಡ್ಗೆ ಹೋಗ್ಬೇಕು. ಸಿಂಗಲ್ ರೋಡ್ಗೆ ಹೋದ್ಮೇಲೆ ಸ್ವಲ್ಪ ಸಮಸ್ಯೆ, ಫೋರ್ ಲೈನ್ ಸಿಕ್ಸ್ ಲೈನ್ ಆಗಿದೆ ನಾವು ಆರಾಮಾಗಿ ಕವರ್ ಮಾಡಿಬಿಡ್ತೀವಿ. ಫೈನಲಿ ಟೋಲ್ ಹತ್ರ ಬಂದ್ವಿ. ಟೋಲ್ ಪಾಸ್ ಮಾಡಿ ಮುಂದೆನೇ ಬಾರ್ಡ್ರ್ ಇರೋದು, ಹೋಗೋಣ. ಇಲ್ಲೇ ಬಂದು ತೆಗೆಸ್ಕೊಬೋದಿತ್ತು, ಬಟ್ ಯಾಕೆ ಬೇಕು ಅಂತ ಅಲ್ಲೇ ಫುಲ್ ಎಲ್ಲ ರೆಡಿ ಮಾಡಿಸ್ಕೊಂಡು ಬಂದಿದ್ದು ನಾವು. ಫೈನಲ್ ಆಗಿ ಅಲ್ಲಿ ಸನ್ಸೆಟ್ ಆಗ್ತೈತೆ, ನಮ್ಗೆ ಇಲ್ಲಿ ಎಂ ಪಿ ಮುಗಿತಾ ಐತೆ. ಇವಾಗ ಇಲ್ಲಿಂದ ಎಂ ಪಿ ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಸಂದೀಪಣ್ಣ ಬಾಯ್ ಬಾಯ್. ನೀವು ಹೋಗಿ ಅಲ್ಲಿ ಬಾರ್ಡ್ರಾಗ ಇಳಿವಂತ ಬಿಡು, ಕುತ್ಕೊ ಕುತ್ಕ ಅಲ್ಲಿ ಹತ್ರಕ್ಕೆ ಹೋದ್ಮೇಲೆ ಇಳಿವಂತ. ವೆಯ್ಟು ಜಾಸ್ತಿ ಬರುತ್ತೆ, ಗಾಡಿಯಾಗ ಒಬ್ಬರೇ ಇರ್ಬೇಕು, ಮೂವರು ಇರಂಗಿಲ್ಲ, ಅದೊಂದು ಸಮಸ್ಯೆ. ಎಂ ಪಿ ಬಾರ್ಡ್ರೆಲ್ಲ ಪಾಸ್ ಮಾಡ್ಕೊಂಡು ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ರಾಜಸ್ಥಾನ ಎಂಟ್ರ್ ಆಗಬೇಕು. ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋದು. ಬರ್ರಿ ಇವಾಗ ಇಲ್ಲಿಂದ ಹೋಗೋಣ. ಜರ್ಕಂಡ್ರಿ ಇವಾಗ ಈ ಬಿಲ್ನ ಅಲ್ಲಿ ಕೊಟ್ಬಿಟ್ಟು ನಾನ್ ಸ್ಟಾಪಾಗಿ ಹೋಗೋದೆ. ಬರ್ರಿ ಹೋಗ್ಬೇಡ ಅಲ್ಲಿ ಕೊಟ್ಬಿಟ್ಟು. ಎಂ ಪಿಲಿ ಲಾಸ್ಟಿಗೆ ಕುಡಿತಾ ಇದೀವಿ. ಎಂ ಪಿ ಬಾರ್ಡ್ರ್ ಪಾಸ್ ಮಾಡಿಬಿಟ್ಟು ರಾಜಸ್ಥಾನ ಎಂಟ್ರಿ ಆಗ್ತಾ ಇದೀವಿ. ಇಲ್ಲಿ ಮುಂದೆ ಬೋರ್ಡ್ ಐತೆ ನೋಡ್ಬೋದು. ಇಲ್ಲಿ ಕೋಟಾ, ಚಿತ್ತೋಗರು, ಉದಯ್ಪುರ್, ಅಜ್ಮೀರ್, ಬಿಲ್ವಾಡ, ಜೈಪುರ್. ಜೈಪುರು ಮುನ್ನೂರ ತೊಂಬತ್ನಾಲ್ಕು. ಬಿಲ್ವಾಡ ಮೇಲೆ ಹೋಗ್ಬೇಕು ನಾವು. ಬಿಲ್ವಾಡ ಮೇಲೆ ನಾವು ಹೋಗೋದು ಕಿಶನ್ಗಢ. ಕಿಶನ್ಗಢ ಇಲ್ಲಿಂದ ಎಷ್ಟೈತೋ ಗೊತ್ತಿಲ್ಲ, ಲೊಕೇಶನ್ ಹಾಕಿ ನೋಡಬೇಕು. ಬಟ್ ಇಲ್ಲಿಂದ ಎಲ್ಲ ಫುಲ್ ಹೈವೇನೆ. ನಾನು ಸ್ಟಾಪ್ ಆಗೋಣ. ಸಂದೀಪಣ್ಣ ಏನು ತಿಂತಿರೋದು?
ಇದು ಸಚೋಳಿ
ಯಾಕೆ
ಸುಮ್ಮನೆ ಟೇಸ್ಟ್ ಮಾಡಿದ್ರೆ ಚೆನ್ನಾಗೈತ ಹೆಂಗೆ ಏನು ಆಮೇಲೆ.
ಉದುರ್ತಾಯ್ತಾ ಪೌಡ್ರ್ ಅದು? ಯಾವುದೋ ವಿಡಿಯೋದಾಗ ನೋಡಿದ್ದೆ, ಆ ಹಿಟ್ಟಿಗೆ ಪೌಡ್ರ್ ಅಂಟ್ಕೊಂಡ್ರೆ ಮಾತ್ರ ಅಂತೆ ಒರಿಜಿನಲ್ ಕಚೋರಿ.
ಹ್ಮ್
ಅದ್ರೊಳಗೆ ಉದುರಿದ್ರೆ ಅದು ಕಚೋರಿ ಅಲ್ವಂತೆ.
ಏ ಇಲ್ಲ, ಏನಿದು?
ಹಾಂ, ಒರಿಜಿನಲ್ ಕಚೋರಿ ತಿಂತ ಇರ್ತೀನಿ.
ಅಲ್ಲಿಂದ ಒಂದು ಐದು ಅವರ್ ಗಾಡಿ ಓಡಿಸಾದ್ಮೇಲೆ ಊಟಕ್ಕೆ ಸೈಡ್ಗೆ ಹಾಕ್ಬಿಟ್ಟಿದ್ದೀವಿ. ಇಲ್ಲ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ ಇದು ಶೇವ್ ಬಜ್ಜಿ ದಾಲು ತೊಗೊಂಡಿದ್ದೀವಿ, ಜೊತೆಗೆ ರೋಟಿ.
ಇಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಹೋಟ್ಲಿದು, ಇಲ್ಲೇ ಹೋಟ್ಲಿರೋದು, ಹೋಗಿ ಊಟ ಗೀಟ ಮಾಡ್ಕೊಂಬಂದ್ವಿ. ಸಂದೀಪಣ್ಣ ನೀರಾ ಕುಡಿಯೋಕ ನೀರು ತಗೊಂಬಂದ್ವಿ.
ಯಾಕೆ?
ಹೋಗೋಣ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಇನ್ನು ಐನೂರೈವತ್ತು ಕಿಲೋಮೀಟ್ರು. ಮಲಗ್ಬಿಟ್ಟಿದ್ದೆ ನಾನು ಒಂದು ಒಂಬತ್ತು ಗಂಟೆಗೆಲ್ಲ ಗಾಡಿ ಕೊಟ್ಟಿದ್ದು ನಿನಗೆ. ಒಂಬತ್ತು ಗಂಟೆಗೆ ಗಾಡಿ ಕೊಟ್ಟು ಮಲಗಿದ್ದೆ, ಹನ್ನೊಂದು ಗಂಟೆ. ಯಾಕೋ ಸ್ವಲ್ಪ ಸುಸ್ತಾಗ್ಬಿಡಿತು, ಹಂಗಾಗಿ ಈಗ ಮತ್ತೆ ಗಾಡಿ ಎತ್ಕೊಂಡು ಒಂದು ಮೂರು ಗಂಟೆವರೆಗೂ ಓಡಿಸಿ ಕೊಡ್ತೀನಿ. ಆಮೇಲೆ ಸಂದೀಪ್ ಓಡಿಸ್ಕೊಂತಾನೆ ಆರಾಮಾಗಿ. ಬರ್ರಿ ಹೋಗೋಣ ಇವಾಗ ಇಲ್ಲಿಂದ. ಫಸ್ಟು ಗಾಡಿನ ಸದ್ಯಕ್ಕೆ ಇಲ್ಲಿ ನಿಲ್ಸಿಲ್ಲ, ಒಂದು ಟೀ ಅಂಗಡಿ ಇತ್ತು, ಟೀಗೆ ಕುಡ್ಕೊಂಬಂದ್ವಿ. ನಾನು ಅಂಕಲ್ ಇಬ್ಬರು ಹೋಗಿ ಸಂದೀಪನ್ ಮಲಗಿಸ್ಬಿಟ್ಟಿದ್ದೀವಿ. ಅಂಕಲ್ ಹೋಗೋಣ? ಏನಾಗಲ್ಲ ಬರ್ರಿ, ಅವು ಸ್ವಲ್ಪನೂ ಮಿಸ್ಗಾಡಿಲ್ಲ ಕ್ರೇಟ್ಗಳೇನು. ಅಲ್ಲಿ ಫ್ರಂಟಿಗೆ ಕಟ್ರ ಅದು ಲೂಸಾಗಿ, ಹಾಂ ಅದೇನಾಗಲ್ಲ. ಇಲ್ಲಿಂದ ಕಿಶನ್ ಗಾಡಿ ನಾನು ಮೂವತ್ತು ಕಿಲೋಮೀಟ್ರ್ ಐತೆ, ಅದು ಬಿಟ್ಟರೆ ಇದೇನು ನಾನ್ ಸ್ಟಾಪ್ ಹೊಲ್ಟೋಗ್ಬೋದು. ಅಲ್ಲೊಂದು ಗಾಡಿ ನಿಂತೈತೆ ನೋಡ್ರಿ, ಟೈರ್ ಹೊಡೆದೋಯ್ತು ಇವಾಗ ಅದ್ರದ್ದು, ಅಲ್ಲೈತಲ್ಲ ಅಲ್ಲಿ ಒಂದೇ ಸಾರಿ ಬ್ಲಾಸ್ಟ್ ಆಯಿತು ಫಡ್ ಅನ್ನಂಗೆ. ಇಲ್ಲೇ ಇದ್ವಿ ನಾವು, ಇಳ್ದು ಹೋಗ್ತಾ ಇದ್ವಿ ಆ ಟೈಮಾಗ ಆಗಿದ್ದದು. ಹೆವಿ ಡೇಂಜರ್ ಅದು. ನೋಡಿ ಸಿಕ್ಸ್ ವೀಲ್ ಇದು, ಬಟ್ ಎರಡೂ ಟೈರು ಒಂದೇ ಸಾರಿ ಹೊಡೆದೋಗೋ ಲೆಫ್ಟ್ ಸೈಡ್. ನಾವು
ಹಚ್ಕೊಂಡೈತೆ ಬಿಸಿಗೆ. ನಮ್ಮ ಮನೆಗೆ ಇವಾಗ ಸೈಡ್ ನೋಡ್ಕೊಂಡ್ ಬಂದಿದ್ದೀವಿ ಕುಯ್ಕೊಂಡು.
ಟೈರ್ ಸಾದಾ ಟೈರು, ಲೋಕಲ್ ಗಾಡಿ ನಡೆಯುತ್ತೆ, ಅವ್ರು ಚೇಂಜ್ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಟೈರು ಚೆನ್ನಾಗಿರಲ್ಲ, ಒಂದೊಂದು ಹಾಕಿದ್ದು ಹಾಕಿರ್ತಾರೆ.
ಅದೇ ಲೋಕಲ್ ಗಾಡಿಗಳಿಗೆ ಸಾದಾ ಹಾಕ್ಬಿಡ್ತಾರೆ, ರೇಡಿಯಲ್ ಟೈರ್ ಹಾಕಲ್ಲ.
ರಿಪೇರಿ ರಿಪೇರು ಗಾಡಿದು
ಹಾಂ, ಇಲ್ಲ ಲೋಕಲ್ ಅಡ್ಡಾಡವಂತ.
ಎಲ್ಲ ನೈಟಲ್ಲಿ ಎಷ್ಟು.
ಇಲ್ಲೊಂದು ಇಲ್ಲಿ ಇನ್ನೊಂದು ಕ್ಲೀನಾಗಿ ಅಬ್ಸರ್ವ್ ಮಾಡಿ, ಕ್ಲೀನಾಗಿ ಕಾಣ್ತಾ ಇಲ್ಲ ನಿಮಗೆ. ಪೆಟ್ರೋಲ್ಗೂ ಡೀಸೆಲ್ಗೂ ಹದಿನೆಂಟು ರೂಪಾಯಿ ಡಿಫ್ರೆನ್ಸ್ ಐತಿ ಅಂಕಲ್. ಪೆಟ್ರೋಲ್ಗೂ ಡೀಸೆಲ್ಗೂ ಹದಿನೆಂಟು ರೂಪಾಯಿ. ಡೀಸೆಲ್ ತೊಂಬತ್ತಾದರೆ ಪೆಟ್ರೋಲು ನೂರ ಎಂಟು ನೂರ ಒಂಬತ್ತು ರೂಪಾಯಿ ಐತಿ. ನಮ್ಮ ಕಡೆ ಎಲ್ಲ ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಹತ್ತು ರೂಪಾಯಿ ಒಳಗೆ ಡಿಫ್ರೆನ್ಸ್ ಇರ್ತದೆ, ಇಲ್ಲಿ ಹದಿನೆಂಟು ರೂಪಾಯಿ. ಈಗ ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ಲಾಡ್ನು ಅಂತ ಒಂದು ಊರು ಬರುತ್ತೆ ರಾಜಸ್ಥಾನಲ್ಲಿ, ಅಲ್ಲಿ ಹೋಗ್ಬೇಕು.